ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಎಲ್ಲರೂ ಕೇಳ್ತಾ ಇರ್ತೀರಾ ಬಾಬಾರವರಿಗೆ ಯಾವ ನೈವೇದ್ಯ ಅಂದರೆ ಇಷ್ಟ ಅಂತ ಹೇಳಿ. ಬಾಬಾರವರಿಗೆ ಇಂಥದ್ದೇ ನೈವೇದ್ಯ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ, ನಿಮ್ಮ ಇಷ್ಟವೇ ಅವರಿಷ್ಟ ಆಗಿರುತ್ತೆ. ಆದರೂ ಕೂಡ ಬಾಬಾರವರು ಒಮ್ಮೊಮ್ಮೆ ತನ್ನ ಭಕ್ತರಿಂದ ಈ ರೀತಿಯ ಸೇವೆಯನ್ನು ಕೂಡ ಮಾಡಿಸ್ಕೊಳ್ತಾರೆ ಸ್ನೇಹಿತರೆ. ಅಂದರೆ ಬಾಬಾರವರು ಕನಸಲ್ಲಿ ಬಂದು ನನಗೆ ಕಿಚಡಿಯನ್ನು ಕೊಡು, ಇಲ್ಲವೇ ರೊಟ್ಟಿಯನ್ನು ಕೊಡು, ನನಗೆ ಪೂರಣ್ ಪೋರಿ ಕೇಳಿದ ಹಾಗೆ, ಪೇಡ ಕೇಳಿದ ಹಾಗೆ, ಹೀಗೆ ಅನೇಕ ರೀತಿಯಲ್ಲಿ ಕೆಲವರಿಗೆ ಕನಸಲ್ಲಿ ಬಾಬಾರವರು ಬಂದು ಈ ರೀತಿಯ ತಮ್ಮ ಆಸೆಯನ್ನು ಕೂಡ ವ್ಯಕ್ತಪಡಿಸ್ತಾರೆ ಸ್ನೇಹಿತರೆ. ನಾವು ಕೂಡ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಇವತ್ತು ನಾನು ಬಾಬಾರವರಿಗೆ ಏನಾದರೂ ಒಂದು ನೈವೇದ್ಯವನ್ನು ಮಾಡಬೇಕು, ನಾಳೆ ಗುರುವಾರ ಇದೆ, ಬಾಬಾರವರಿಗೆ ಇಂಥದ್ದೇ ನೈವೇದ್ಯ ಮಾಡಬೇಕು ಅಂತ ಹೇಳಿ ನಾವೇನು ಅಂದ್ಕೊಂಡಿರ್ತೀವಲ್ವ, ಖಂಡಿತ ಆ ನೈವೇದ್ಯಕ್ಕೋಸ್ಕರ ಬಾಬಾರವರು ಕಾಯ್ತಾ ಇರ್ತಾರೆ. ಒಮ್ಮೆ ನಮಗೆ ಅದನ್ನು ಮಾಡ್ಲಿಕ್ಕೆ ಆಗಲಿಲ್ಲ ಅಂದರೆ ಕನಸಲ್ಲಾದರೂ ಬಂದು ನಮಗೆ ಹೇಳುವ ರೀತಿಯಲ್ಲಿ ನಮಗೆ ಕನಸಾಗತ್ತೆ. ಇಲ್ಲ ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮಿಂದ ಆ ನೈವೇದ್ಯವನ್ನು ಅವರು ಮಾಡಿಸ್ಕೊಂಡು ಸ್ವೀಕರಿಸೇ ಸ್ವೀಕರಿಸ್ತಾರೆ ಸ್ನೇಹಿತರೆ. ಅಂದರೆ ನಾವು ಕೆಲವೊಮ್ಮೆ ಅಂದ್ಕೊಂಡ್ಬಿಡ್ತೀವಿ, ನಾಳೆ ನನಗೆ ಸಮಯ ಇದೆ, ಬಾಬಾರಿಗೋಸ್ಕರ ನಾನು ಈ ನೈವೇದ್ಯವನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಇಲ್ಲ ಒಂದು ತಿಂಗಳಿಂದನೇ ನಾವು ಅಂದ್ಕೊಂಡ್ಬಿಟ್ಟಿರ್ತೀವಿ ಬಾಬಾರವರಿಗೆ ನಾನು ಇಂಥದ್ದೇ ನೈವೇದ್ಯ ಮಾಡಬೇಕು ಅಂತ ಹೇಳಿ ನಾವು ಪ್ರೀತಿಯಿಂದ ಭಕ್ತಿಯಿಂದ ನಿಷ್ಕಲ್ಮಶ ಭಾವದಿಂದ ನಾವು ಅಂದ್ಕೊಂಡಿರ್ತೀವಿ. ಒಮ್ಮೊಮ್ಮೆ ಏನೋ ಒಂದು ಸಮಯ ಸಂದರ್ಭ ಬಂದು ಅದು ಮಾಡ್ಲಿಕ್ಕೆ ಆಗೋದಿಲ್ಲ. ಬಾಬಾರವರು ಕನಸಿನ ಮೂಲಕವೇ ಆಗಲಿ, ನಮ್ಮ ಮನೆಯಲ್ಲೇ ಆಗಲಿ, ಯಾರಾದರೂ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಇಲ್ಲ ಯಾರಾದರೂ ನಮಗೆ ನೆಂಟರಾಗಿರ್ಬೋದು, ಇಲ್ಲ ಹಿತೈಷಿಗಳಾಗಿರ್ಬೋದು, ಬಂದು ನಮ್ಮ ಬಳಿ ನನಗೆ ಇಂತಹದ್ದು ಬೇಕು ಮಾಡಿಕೊಡು ಅಂತೇಳಿ ಅದೇ ಪದಾರ್ಥವನ್ನು, ಅಂದರೆ ನಾವು ಬಾಬಾರವರಿಗೆ ಯಾವ ಪದಾರ್ಥವನ್ನು ನೈವೇದ್ಯ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಲ್ವ, ಅದನ್ನೇ ಕೇಳ್ತಾರೆ ಸ್ನೇಹಿತರೆ. ಆಗ ನಮಗೆ ನೆನಪು ಬರುತ್ತೆ. ಹಾಗೆ ಕೆಲವೊಮ್ಮೆ ನೆನಪು ಬರ್ದಿದ್ದಾಗೂ ಕೂಡ ನಾವು ಅದನ್ನು ಮಾಡ್ತೀವಿ ಸ್ನೇಹಿತರೆ. ಅಂದರೆ ಹಿತೈಷಿಗಳಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಹಿರಿಯರಿಗಾಗಿರ್ಬೋದು, ನಾವು ಅದನ್ನು ಮಾಡ್ಕೊಡ್ತೀವಿ ಅಂದರೆ ಅದನ್ನು ಬಾಬಾರವರು ಸ್ವೀಕರಿಸ್ತಾ ಇದ್ದಾರೆ ಅಂತಲೇ ಅರ್ಥ. ಅಂದರೆ ನಾವು ಒಮ್ಮೆ ನಿಮಗೆ ಇದನ್ನು ಮಾಡಿ ಕೊಡ್ತೀವಿ ಅಂತ ಹೇಳಿ ನಾವು ಬಾಬಾರವರಿಗೆ ಮಾತು ಕೊಟ್ಟಿದ್ದೀವಿ ಅಂದರೆ ಅವರು ಅದೇ ರೀತಿಯ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡೇ ಇಟ್ಕೊಂಡಿರ್ತಾರೆ ಸ್ನೇಹಿತರೆ. ಅದು ಒಂದು ಲೋಟ ನೀರೇ ಆಗಲಿ, ನೀವು ಕೊಡ್ತೀನಿ ಅಂತ ಹೇಳಿದರೆ ಬಾಬಾರವರಿಗೆ ಅವರು ಅದಕ್ಕಾಗಿ ಕಾಯ್ತಾನೆ ಇರ್ತಾರೆ ಸ್ನೇಹಿತರೆ. ಬುರಹಾನ್ಪುರದಲ್ಲಿದ್ದ ಒಂದು ಸಾತ್ವಿಕ ದಂಪತಿಗಳವರು. ಪತಿಗೆ ಅಂಚೆ ಕಚೇರಿಯಲ್ಲಿ ಉದ್ಯೋಗವಿರುತ್ತೆ. ಪತಿ ಪತ್ನಿ ಇಬ್ಬರು ಧಾರ್ಮಿಕ ಪ್ರವೃತ್ತಿಯವರು. ಹಾಗೆ ಅವರು ಬಾಬಾರವರ ಪರಮ ಭಕ್ತರಾಗಿರ್ತಾರೆ. ಪತ್ನಿಗೊಮ್ಮೆ ಒಂದು ಸ್ಪಷ್ಟ ಸಂದೇಶವೀಯುವ ಕನಸು ಕಾಣ್ತಾಳವಳು. ಆಕೆಯ ಮನೆಯ ಮುಂದೆ ನಿಂತ ಸಾಯಿ ಕಿಚಡಿಯನ್ನು ತಿನ್ನಲು ನೀಡೆಂದು ಕೇಳ್ತಾ ಇರ್ತಾರೆ. ಅವಳಿಗೆ ತಕ್ಷಣವೇ ಎಚ್ಚರಾಗತ್ತೆ. ದಡಕ್ಕನೆದ್ದು ಮುಂಬಾಗಿಲು ತೆರೆದರೆ ಅಲ್ಲಿ ಯಾರೂ ಇಲ್ಲ. ಆದರೂ ಮನದಲ್ಲಿ ಏನೋ ಅವ್ಯಕ್ತ ಆನಂದ ಆಕೆಗೆ. ಕೂಡಲೇ ಪತಿಗೆ ಈ ವಿಚಾರವನ್ನು ತಿಳಿಸ್ತಾಳೆ. ಬಾಬಾರವರಿಂದು ನಮ್ಮ ಮನೆಯ ಕಿಚಡಿ ಬೇಕೆಂದು ಹೇಳಿದ್ದಾರೆ ಅಂತೇಳಿ ಗಂಡನಿಗೆ ಹೇಳ್ತಾಳೆ. ಹೆಂಡತಿಗೆ ಬಿದ್ದ ಕನಸನ್ನು ಉಪೇಕ್ಷೆಯಿಂದ ನೋಡಲೇ ಇಲ್ಲ ಗಂಡ.
ಅವನು ಕೂಡ ಬಾಬಾರವರ ಪರಮ ಭಕ್ತನಾಗಿರ್ತಾನಲ್ಲ, ಅವ್ರು ಇದಕ್ಕೆ ಒಂದು ತೀರ್ಮಾನ ಬರ್ತಾರೆ. ಅಂದರೆ ಬಾಬಾರವರು ಇದ್ದ ಕಾಲ ಅದು, ಇದ್ದ ಸಮಯದಲ್ಲಿ ಈ ಕನಸಾಗಿರುತ್ತೆ. ಅವರಿಬ್ಬರು ಅನ್ಕೊಳ್ತಾರೆ, ನಾವು ಬಾಬಾರವರ ಮಂದಿರಕ್ಕೆ ಅಂದರೆ ಶಿರಡಿಗೆ ಹೋಗಿ ಬಾಬಾರವರಿಗೆ ಅಲ್ಲೇ ಇದ್ದು ಈ ಸೇವೆಯನ್ನು, ಈ ಕಿಚಡಿಯ ಸೇವೆಯನ್ನು ಮಾಡಿಬರೋಣ, ಅಂದರೆ ಆ ಶಿರಡಿಯಲ್ಲೇ ಉಳ್ಕೊಂಡು ಅಲ್ಲೇ ಕಿಚಡಿಯನ್ನು ಮಾಡಿ ಬಾಬಾರವರಿಗೆ ಅರ್ಪಿಸಿ ಬರೋಣ ಅಂತೇಳಿ ಅವರಿಬ್ಬರು ತೀರ್ಮಾನ ಮಾಡ್ಕೊಳ್ತಾರೆ. ಅದೇ ಪ್ರಕಾರ ಮುಂದೆ ಆ ದಂಪತಿಗಳಿಗೆ ಹೀಗೆ ಅಂದುಕೊಂಡ ಒಂದು ತಿಂಗಳಲ್ಲೇ ಗಂಡನಿಗೆ ಆಂಕೋಲಾಗೆ ವರ್ಗಾವಣೆಯಾಗತ್ತೆ. ಶಿರಡಿಗೆ ತೆರಳಲು ಇಬ್ಬರು ಕೂಡ ನಿರ್ಧರಿಸ್ತಾರೆ. ಬಾಬಾರವರೇ ಬಯಸಿದ ಕಿಚಡಿಯ ನೈವೇದ್ಯ ಮಾಡುವುದೇ ಅವರ ಮುಖ್ಯ ಧ್ಯೇಯವಾಗಿರುತ್ತೆ. ಹಾಗೆ ಮಾರ್ಗದಲ್ಲಿ ಗೋಮತಿ ತೀರ್ಥಕ್ಷೇತ್ರವನ್ನು ಕೂಡ ಸಂದರ್ಶಿಸ್ತಾರೆ. ಶಿರಡಿಗೆ ಬಂದು 14 ದಿನ ಕಳೆದರೂ ಒಂದಲ್ಲ ಒಂದು ಅಡ್ಡಿಯಿಂದ ಕಿಚಡಿ ಸಮರ್ಪಣೆಯಾಗದೇ ಹೋದಾಗ ವ್ಯಾಕುಲಗೊಂಡ ಆ ಮುತ್ತೈದೆ ಮನಸ್ಸಿನಲ್ಲೇ ಬಾಬಾರವರನ್ನ ಸ್ಮರಿಸ್ತಾಳೆ. ಬಾಬಾ, ಯಾಕೆ ಈ ಪರೀಕ್ಷೆ? ನಾನು ತಡ ಮಾಡಿದೆನೆಂದು ನನ್ನ ಮೇಲೆ ಕೋಪವೇ? ಕೋಪ ಮಾಡ್ಕೊಳ್ಬೇಡಿ. ನಾನು ಮನೆಯಲ್ಲೂ ಕೂಡ ನಾನು ಈ ನೈವೇದ್ಯವನ್ನು ನಿಮಗೆ ಮಾಡಿ ಅರ್ಪಿಸಬಹುದಿತ್ತು. ಆದರೆ ನನ್ನ ಸಂಕಲ್ಪ ಒಂದಿತ್ತು, ನಾನು ಶಿರಡಿಗೆ ಬಂದು ನಿಮಗೆ ಇದನ್ನು ಸ್ವಯಂ ಅರ್ಪಣೆ ಮಾಡಿ ಬಡಿಸ್ಬೇಕು ಅಂತ ಹೇಳಿ. ಹಾಗಾಗಿ ಇಷ್ಟು ತಡ ಆಯಿತು ಬಾಬಾ, ನನ್ನನ್ನು ಕ್ಷಮಿಸಿ, ದಯವಿಟ್ಟು ನನ್ನ ಈ ಸೇವೆಯನ್ನು ಸ್ವೀಕರಿಸಿ ಅಂತ ಹೇಳಿ ಅವಳು ಪ್ರಾರ್ಥನೆಯನ್ನ ಮನಸ್ಸಲ್ಲಿ ಮಾಡ್ಕೊಳ್ತಾಳೆ. ತಕ್ಷಣವೇ ಬಾಬಾರವರ ಅನುಗ್ರಹವೆಂಬಂತೆ 15ನೆಯ ದಿನ ಕಿಚಡಿ ತಯಾರಿಸಿ ತಂದಾಗ ಬಾಬಾರವರು ಭಕ್ತಗಣದೊಂದಿಗೆ ಭೋಜನಕ್ಕೆ ಆಸೀನರಾಗಿರ್ತಾರೆ. ಪರದೆ ಕೂಡ ಇಳಿಬಿಟ್ಟಾಗಿರುತ್ತೆ. ಪರದೆ ಸರಿಸಿ ಒಳ ಹೋಗುವ ದಾಸ್ಯ ಕೂಡ ಅಲ್ಲಿ ಯಾರಿಗೂ ಇರೋದಿಲ್ಲ. ಆದರೂ ಕೂಡ ಆ ಸಾಧ್ವಿ ಯಾವುದೇ ಹಿಂಜರಿಕೆ ಇಲ್ಲದೆ ಪರದೆ ಸರಿಸಿ ಒಳ ಹೋದಾಗ ಬಾಬಾರವರು ಆಗ ತಕ್ಷಣವೇ ಕಿಚಡಿ ತಂದಿರುವೆಯಾ, ಬಡಿಸು, ನನಗೆ ತುಂಬಾ ಹಸಿವಾಗಿದೆ ಅಂತ ಹೇಳಿ ಅವಳಿಗೆ ಅಣತಿಯನ್ನ ಮಾಡ್ತಾರೆ. ಆ ಮಹಿಳೆ ನೇರವಾಗಿ ಬಾಬಾರವರ ಮುಂದೆ ಕಿಚಡಿ ನಿವೇದಿಸಿದಾಗ ತಟ್ಟೆಯಿಂದ ಒಂದು ತುತ್ತು ಕಿಚಡಿಯನ್ನೆತ್ತಿ ಬಾಬಾ ತಮ್ಮ ಬಾಯಿಗಿಟ್ಕೊಳ್ತಾರೆ. ಇಟ್ಟುಕೊಂಡು ತುಂಬಾ ರುಚಿಯಾಗಿದೆ ಅಂತೇಳಿ ಮೆಚ್ಚುಗೆಯನ್ನು ಕೂಡ ಸೂಚಿಸ್ತಾರೆ. ಸಿಹಿ ತಿಂಡಿಗೆ ಹಠ ಹಿಡಿದು ಅಮ್ಮನಿಂದ ಬೇಕಾದಷ್ಟೇ ಪಡೆದು ತಿಂದ ಸಂತೃಪ್ತಿ ಬಾಬಾರವರ ಶ್ರೀಮುಖದಲ್ಲಿ ಅಲ್ಲಿರುತ್ತೆ. ಆಕೆ ಅದನ್ನ ನೋಡಿ ಧನ್ಯತೆಯಿಂದ ತಲೆಯನ್ನ ಬಾಗ್ತಾಳೆ ಬಾಬಾರವರಿಗೆ. ಊಟದ ನಂತರ ಕಿಚಡಿಯ ಸ್ವಪ್ನ ಹಾಗೂ ಕಿಚಡಿ ನೈವೇದ್ಯಕ್ಕಾಗಿ ತಾನು 14 ದಿನಗಳ ತನಕವೂ ಜಾತಕ ಪಕ್ಷಿಯಂತೆ ಕಾದಿದ್ದನ್ನ ಬಣ್ಣಿಸಿದಾಗ ಮತ್ತೊಮ್ಮೆ ಭಕ್ತರೆಲ್ಲ ಬಾಬಾರವರ ಅಸಾಮಾನ್ಯ ಕರುಣೆ ಕಂಡು ತಲೆಬಾಗುತ್ತಾರೆ. ಬಾಬಾ ಮಹಾಶಕ್ತಿ, ಬಾಬಾ ಮಹಾಮಂಗಳ, ಬಾಬಾ ಮಹಾಮತಿ. ಕೇಳಿದ್ರಲ್ಲ ಸ್ನೇಹಿತರೆ, ಬಾಬಾರವರು ಇದ್ದಾಗ್ಲೂ ಕೂಡ ಇದೇ ರೀತಿಯ ಚಮತ್ಕಾರಗಳನ್ನ, ಪವಾಡಗಳನ್ನ, ಪರೀಕ್ಷೆಗಳನ್ನ ತನ್ನ ನಂಬಿದ ಭಕ್ತರಿಗೆ ಮಾಡ್ತಾನೆ ಇದ್ರು ಸ್ನೇಹಿತರೆ. ಹಾಗಾಗಿ ನಾವು ಯಾವುದಾದ್ರೂ ನೈವೇದ್ಯವನ್ನ ಬಾಬಾರವರಿಗೆ ಕೊಡಬೇಕು ಅಂತ ಹೇಳಿ ಹಂಬಲಿಸ್ತಾ ಇದೀವಿ, ಮನಃಪೂರ್ವಕವಾಗಿ ಆ ಸೇವೆಯನ್ನ ಮಾಡ್ಬೇಕು ಅಂತ ಹೇಳಿ ಬಯಸ್ತಾ ಇದೀವಿ ಅಂದಾಗ ಖಂಡಿತವಾಗಿಯೂ ಬಾಬಾ ಕೂಡ ಜಾತಕ ಪಕ್ಷಿಯಂತೆ ಆ ನೈವೇದ್ಯಕ್ಕಾಗಿ ಕಾಯ್ತಾನೆ ಇರ್ತಾರೆ ಸ್ನೇಹಿತರೆ. ನಾವೇನು ಮನಸ್ಸಲ್ಲಿ ಅನ್ಕೊಳ್ತೀವಲ್ವಾ, ಬಾಬಾರಿಗೆ ಈ ರೀತಿಯ ನೈವೇದ್ಯವನ್ನ ಮಾಡಬೇಕು, ನಾಳೆ ಬಾಬಾರವರಿಗೆ ನಾನು ಆ ರೀತಿಯ ಸೇವೆಯನ್ನ ಸಲ್ಲಿಸಬೇಕು ಅಂತ ಹೇಳಿ ನಾವೇನು ಅನ್ಕೊಳ್ತೀವಲ್ವಾ, ಅದೇ ಸಂಕಲ್ಪ ಅಂತ ಹೇಳಿ ಸ್ನೇಹಿತರೆ. ಸಂಕಲ್ಪ ಸಮರ್ಪಣೆಯ ಭಾವ ಅನ್ನೋದು. ಈ ಸಮರ್ಪಣೆಯ ಭಾವವನ್ನ, ಈ ಸಂಕಲ್ಪವನ್ನ, ಈ ಭಕ್ತಿಯ ಭಾವದ ಶುದ್ಧತೆಯನ್ನ ಬಾಬಾ ಪರಿಪೂರ್ಣವಾಗಿ ಸ್ವೀಕರಿಸ್ಬಿಟ್ಟಿರ್ತಾರೆ. ಹಾಗಾಗಿ ಅವರು ಕೂಡ ಜಾತಕ ಪಕ್ಷಿಯಂತೆ ನನ್ನ ಮಗು ಬರುತ್ತೆ, ನನ್ನ ಭಕ್ತ ಬರ್ತಾನೆ, ನನ್ನ ಶಿಷ್ಯ ಬರ್ತಾನೆ, ನನಗೋಸ್ಕರ ಇವತ್ತು ಇದನ್ನು ತಂದೇ ತರ್ತಾರೆ ಅಂತ ಹೇಳಿ ಬಾಬಾರವರು ಕಾಯ್ತಾ ಇರ್ತಾರೆ ಸ್ನೇಹಿತರೆ. ಈಗ ಕೂಡ ಇದು ಸತ್ಯ ಘಟನೆಯ ತರ ನಡೀತಾನೆ ಇದೆ ಸ್ನೇಹಿತರೆ. ನನ್ನ ಜೀವನದಲ್ಲೂ ಕೂಡ ಬಾಬಾರವರು ಈ ರೀತಿ ಎಷ್ಟೋ ಪವಾಡಗಳನ್ನ ಮಾಡಿದ್ದಾರೆ ಸ್ನೇಹಿತರೆ. ನಾನು ಕೂಡ ಬಾಬಾರವರಿಗೆ ಮುಂದಿನ ಗುರುವಾರ ರೊಟ್ಟಿ ಪಲ್ಯವನ್ನ ಮಾಡಬೇಕು, ಇಲ್ಲ ಕಿಚಡಿಯನ್ನ ಮಾಡಬೇಕು, ಇಲ್ಲ ಉಸುಳಿಯನ್ನ ಮಾಡ್ಕೊಡ್ಬೇಕು, ಇಲ್ಲ ಪಾಯಸವನ್ನ ಮಾಡ್ಕೊಡ್ಬೇಕು, ಇಲ್ಲ ಚಿತ್ರಾನ್ನವನ್ನ ಮಾಡ್ಕೊಡ್ಬೇಕು. ಈ ರೀತಿಯಾಗಿ ಒಂದೊಂದೇ ಏನಾದ್ರೂ ಅನ್ಕೊಳ್ತಾ ಇರ್ತೀನಲ್ವಾ, ಅದನ್ನ ನಾನು ಮಾಡೇ ಮಾಡ್ತೀನಿ ಸ್ನೇಹಿತರೆ. ಅಂದ್ರೆ ಅವರಿಗೋಸ್ಕರ ನಾನು ಆ ಸೇವೆಯನ್ನ ಸಲ್ಲಿಸೇ ಸಲ್ಲಿಸ್ತೀನಿ. ಹೀಗೆ ನಾನು ಕೂಡ ಒಂದು ದಿನ ಬಾಬಾರವರಿಗೆ ಗುರುವಾರ ರೊಟ್ಟಿ, ಒಂದೆರಡು ತರದ ಪಲ್ಯ, ಒಂದೆರಡು ತರದ ಚಟ್ನಿ ಪುಡಿಯನ್ನ ಮಾಡಿ ಇವತ್ತು ನೈವೇದ್ಯ ಮಾಡ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದೆ ಸ್ನೇಹಿತರೆ. ಅವತ್ತು ನನಗೆ ಆಗ್ಲೇ ಇಲ್ಲ, ತುಂಬಾ ಅಂದ್ರೆ ತುಂಬಾ ಚಳಿ ಜ್ವರ ಬಂದ್ಬಿಟ್ಟಿತ್ತು. ಹಾಗೇನೆ ನಾನು ಅನ್ಕೊಳ್ತಾ ಇದ್ದೆ, ಅಯ್ಯೋ ಹೇಗಪ್ಪ ಮಾಡೋದು, ನನಗೆ ಬೇರೆ ಹುಷಾರಿಲ್ಲ, ಈ ಚಳಿ ಜ್ವರದಲ್ಲಿ ನನಗೆ ಮಾಡ್ಲಿಕ್ಕೆ ಆಗತ್ತಾ, ಅದನ್ನ ಆ ರೀತಿ ಸೇವೆಯನ್ನ ಮಾಡ್ಲಿಕ್ಕೆ ಆಗತ್ತಾ? ಮನಸ್ಸಲ್ಲಿ ಆ ವಿಚಾರ ಮಾಸೇ ಹೋಗ್ಲಿಲ್ಲ ನನಗೆ. ಎಷ್ಟೊಂದ್ರು ಮಾಡ್ಬೇಕು ಅನ್ನೋ ಹಂಬಲ ಕಾಡ್ತಾನೆ ಇತ್ತು, ಆದ್ರೆ ದೇಹ ಅದಕ್ಕೆ ಸ್ಪಂದಿಸ್ತಾ ಇರಲ್ಲ. ಈ ರೀತಿ ಹಿಂಸೆ ಆಗ್ತಾ ಇತ್ತು ನನ್ನ ಮನಸ್ಸಿಗೆ, ನನಗೆ ಹಿಂಸೆ ಆಗ್ತಾ ಇತ್ತು. ಆ ಬಯಕೆಯನ್ನ ಈಡೇರಿಸ್ತೀನೋ ಇಲ್ಲೋ, ಈ ಸೇವೆಯನ್ನ ಸಲ್ಲಿಸ್ಲಿಕ್ಕೆ ಆಗುತ್ತೋ ಇಲ್ಲೋ, ಆಗುತ್ತೋ ಇಲ್ಲೋ ಅಂತ ಹೇಳಿ ತುಂಬಾ ಹಿಂಸೆ ಆಗ್ಬಿಟ್ಟಿತ್ತು. ಹಾಗೆ ಆಗ ನನಗೆ ಚಳಿ ಜ್ವರ ಕೂಡ ತುಂಬಾ ಜಾಸ್ತಿ ಆಯ್ತು ಸ್ನೇಹಿತರೆ. ಆಗ ನಮ್ಮ ಮನೆಯವರು ಆಸ್ಪತ್ರೆಗೆ ಹೋಗ್ಲೇಬೇಕು ಅಂತ ಹೇಳಿ ಹಠ ಹಿಡಿದ್ರು. ಹೋಗ್ಲಿಕ್ಕೆ ಇಷ್ಟ ಇಲ್ಲ, ಆದ್ರೂ ಕೂಡ ನಮ್ಮ ಮನೆಯವರು ಒಂದ್ಸರಿ ಹೋಗ್ಬರೋಣ, ತುಂಬಾ ಚಳಿ ಜ್ವರ ಬಂದಿದೆ, ಹೋಗೋಣ ಅಂತೇಳಿ ಬಲವಂತ ಮಾಡಿ ಕರ್ಕೊಂಡು ಹೋದ್ರು. ಆಸ್ಪತ್ರೆಗೆ ಹೋದ ತಕ್ಷಣ ನಂಗೆ ತುಂಬಾ ಚಳಿ ಜ್ವರ ಜಾಸ್ತಿ ಆಗಿದ್ರಿಂದ ಇನ್ಫೆಕ್ಷನ್ ಆಗಿದೆ ಅಂತೇಳಿ ಅವರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ಕೊಂಡೇ ಬಿಟ್ರು. ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗದೆ ಹೋಗ್ಬೇಡ್ರಿ, ಏನಾದ್ರೂ ಸಮಸ್ಯೆ ಆಗಬಹುದು ಅಂತ ಅವ್ರು ಬೇರೆ ಹೇಳ್ತಾ ಇದ್ದಾರೆ. ನಮ್ಮ ಮನೆಯವರು ಬೇರೆ ಹಠ ಹಿಡಿತಾ ಇದ್ದಾರೆ, ಅಡ್ಮಿಟ್ ಆಗ್ಬಿಡು, ಅಡ್ಮಿಟ್ ಆಗ್ಬಿಡು ಅಂತ ಹೇಳಿ. ನನಗೆ ಅಡ್ಮಿಟ್ ಆಗಕ್ಕೆ ಇಷ್ಟ ಇಲ್ಲ, ಯಾಕಂದ್ರೆ ನನ್ನ ಮನಸ್ಸು ತುಂಬಾ ಇಲ್ಲ, ಇವತ್ತು ಏನಾದ್ರೂ ಮಾಡಿ ಬಾಬಾರವರಿಗೆ ರೊಟ್ಟಿ ಪಲ್ಯ ನೈವೇದ್ಯವನ್ನು ಮಾಡ್ಕೊಡ್ತೀನಿ ಅಂದಿದ್ದೀನಿ, ಮಾಡ್ಕೊಡ್ಲೇಬೇಕು ಅಂತ ಹೇಳಿ ನನ್ನ ಮನಸ್ಸಿನ ಹಂಬಲ. ಆದ್ರೂ ಕೂಡ ನಮ್ಮ ಮನೆಯವರ ಬಲವಂತಕ್ಕೆ, ಡಾಕ್ಟರ್ ಬಲವಂತಕ್ಕೆ ನಾನು ಅಡ್ಮಿಟ್ ಆದೆ. ನನಗೆ ಮಧ್ಯಾಹ್ನ 2 ಗಂಟೆವರೆಗೂ ಬಹಳ ಅಂದ್ರೆ ಬಹಳ ಜ್ವರ, ಕಡಿಮೆನೇ ಆಗಿಲ್ಲ. ಬೆಳಗ್ಗೆ ನಾನು 9:30 10 ಗಂಟೆಗೆ ಹೋಗಿ ಅಡ್ಮಿಟ್ ಆದವಳು, ನನಗೆ ಯಾವುದೇ ಕಾರಣಕ್ಕೂ ಜ್ವರ ಸ್ವಲ್ಪನೂ ಇಳೀತಾ ಇಲ್ಲ. ನನ್ನ ಮನಸ್ಸು ತುಂಬಾ ಬಾಬಾರವರಿಗೆ ನೈವೇದ್ಯವನ್ನು ಮಾಡ್ಕೊಡ್ಲೇಬೇಕು ಅನ್ನೋ ಹಂಬಲ ಬೇರೆ. ಏನ್ ಮಾಡ್ಬೇಕು, ನಾನು ಆಸ್ಪತ್ರೆಯಲ್ಲಿ ಮಲಗಿದ್ದೀನಿ, ಆದ್ರೂ ಕೂಡ ನನ್ನ ಮನಸ್ಸು ತುಂಬಾ ನಾನು ಬಾಬಾರವರಿಗೆ ರೊಟ್ಟಿ ನೈವೇದ್ಯವನ್ನು ಮಾಡ್ಕೊಡ್ಬೇಕು. ಯಾಕೋ ಏನೋ ಆ ಬಯಕೆ ನನ್ನಲ್ಲಿ ಹೆಚ್ಚುತ್ತಾನೆ ಇತ್ತು, ಕಡಿಮೆ ಆಗ್ತಾನೆ ಇರ್ಲಿಲ್ಲ. ಆಸ್ಪತ್ರೆಯಲ್ಲಿ ಮಲಗಿದ್ದೀನಿ, ಆದ್ರೆ ನನ್ನ ಮನಸ್ಸಿನ ತುಂಬಾ ನಾನು ಬಾಬಾರವರಿಗೆ ನೈವೇದ್ಯವನ್ನ ಮಾಡ್ಬೇಕು, ರೊಟ್ಟಿ ಪಲ್ಯವನ್ನ ಮಾಡ್ಬೇಕು ಅಂತ ಇದ್ದೆ, ಮಾಡಕ್ಕಾಗ್ಲಿಲ್ಲಲ್ಲ, ಯಾಕೆ ಈ ರೀತಿ ಆಯ್ತು ಅಂತ ಹೇಳಿ ಮನಸ್ಸಲ್ಲೇ ತವಕ. ಎಲ್ಲಾ ರೀತಿಯ ಟ್ರೀಟ್ಮೆಂಟ್ ಕೊಟ್ಟರು ಕೂಡ 2 ಗಂಟೆ ಆದ್ರೂ ಕೂಡ ನನಗೆ ಯಾವುದೇ ರೀತಿ ಜ್ವರ ಸ್ವಲ್ಪನೂ ಕಡಿಮೆ ಆಗ್ಲಿಲ್ಲ. ಡಾಕ್ಟರ್ ಕೂಡ ಊಟಕ್ಕೆ ಹೋಗೋ ಸಮಯ ಆಗಿತ್ತದು, ಡಾಕ್ಟರ್ ಕೂಡ ಇರ್ಲಿಲ್ಲ. ಆದ್ರೆ ಅಲ್ಲಿ ಒಬ್ರು ಆಸ್ಪತ್ರೆಯಲ್ಲಿ ಪೂರ್ಣ ಮೇಲ್ವಿಚಾರಣೆಯನ್ನ ನೋಡ್ಕೊಳ್ಳೋ ಒಬ್ರು ಓಡಾಡ್ತಾ ಇದ್ರು. ಅವರು ಇದ್ದಕ್ಕಿದ್ದ ಹಾಗೆ ನನ್ನ ಹತ್ರ ಬಂದ್ರು. ನಮ್ಮ ಮನೆಯವ್ರ ಹತ್ರ ವಿಚಾರಿಸಿದ್ರು ಏನಾಗಿದೆ ಅಂತ ಹೇಳಿ. ಇಲ್ಲ ಸರ್, ತುಂಬಾ ಚಳಿ ಜ್ವರ ಬಂದಿತ್ತು ಇವರಿಗೆ, ಹಾಗಾಗಿ ಬೆಳಗ್ಗೆನೆ ಕರ್ಕೊಂಡು ಬಂದು ಅಡ್ಮಿಟ್ ಮಾಡಿದೀನಿ, ಎಲ್ಲಾ ರೀತಿಯಲ್ಲೂ ಮೆಡಿಸಿನ್ ಕೊಟ್ಟಿದ್ದಾರೆ, ಆದ್ರೂ ಕೂಡ ಯಾವುದೇ ರೀತಿಯಲ್ಲೂ ಚಳಿ ಜ್ವರ ಸ್ವಲ್ಪನೂ ಕಡಿಮೆ ಆಗ್ತಾನೆ ಇಲ್ಲ ನಮ್ಮ ಮನೆಯವರಿಗೆ ಅಂತ ಹೇಳಿ ಅವ್ರ ಹತ್ರ ಹೇಳಿದ್ರು. ಅದಕ್ಕೆ ಅವರು ಇದ್ದಕ್ಕಿದ್ದ ಹಾಗೆ ಅವ್ರಿಗೆ ಏನ್ ಅನ್ನಿಸ್ತೋ ಗೊತ್ತಿಲ್ಲ, ಅವರು ಹೋಗಿ ಒಂದು ಸಿಸ್ಟರ್ ಹತ್ರ ಹೋಗಿ ಒಂದು ಇಂಜೆಕ್ಷನ್ ತಗೊಂಡು ಬಂದು ನನಗೊಂದು ಇಂಜೆಕ್ಷನ್ ಮಾಡಿದ್ರು. ಇಂಜೆಕ್ಷನ್ ಮಾಡಿದ್ರು, ಹಾಗೆಲ್ಲ ಸರಿಯಾಗತ್ತೆ, ಜ್ವರ ಕಡಿಮೆ ಆಗತ್ತೆ, ಇನ್ನೇನ್ ಚಿಂತೆ ಮಾಡಬೇಡ್ರಿ ಅಂತ ಕೂಡ ಹೇಳಿದ್ರು, ಸಮಾಧಾನ ಕೂಡ ಮಾಡಿದ್ರು. ಅದಾಗಿ ಅರ್ಧ ಗಂಟೆಲೆ ನನಗೆ ಪೂರ್ಣ ಪ್ರಮಾಣದಲ್ಲಿ ಜ್ವರ ಇಳಿತು, ಪೂರ್ತಿ ಹುಷಾರಾಗ್ಬಿಟ್ಟೆ. ನನಗೆ ಈಗ ಇನ್ನೂ ತವಕ ಜಾಸ್ತಿ ಆಯ್ತು, ನಾನು ಮನೆಗೆ ಹೋಗ್ಬೇಕು, ನಾನು ಮನೆಗೆ ಹೋಗ್ಬೇಕು ಅಂತ ಹೇಳಿ.
ಆ ತಕ್ಷಣವೇ ನನ್ನ ಮನೆಯವರಿಗೆ ಏನಾದರೂ ಮಾಡಿ ಸಂಜೆ 4 ಗಂಟೆ ಒಳಗೆ ನನಗೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆ ಕರ್ಕೊಂಡು ಹೋಗ್ರಿ. ನಾನು ತುಂಬ ಹಠ ಮಾಡಿದೆ. ಅವರು ನಮ್ಮ ಮನೆಯವರು ಸಿಸ್ಟರ್ ಹತ್ರ ಹೋಗಿ ಕೇಳಿದಾಗ ಇವತ್ತೊಂದಿನ ಇರಬೇಕು ಅಂತ ಡಾಕ್ಟ್ರು ಹೇಳಿದ್ದಾರೆ ನಿಮಗೆ ಅಂತ ಹೇಳಿದರು. ಇಲ್ಲ, ನಾವು ಹೋಗಲೇಬೇಕು, ನಮ್ಮ ಮನೆಯವ್ರು ಹೋಗೋಣ ಅಂತ ಹೇಳಿ ಹಠ ಮಾಡ್ತಾ ಇದ್ದಾರೆ. ಹೋಗ್ತೀವಿ, ನಾವು ಹುಷಾರಾಗಿದ್ವಿ, ಹಂಗೇನಾರ ಆದರೆ ನಾವು ಮತ್ತೆ ಬರ್ತೀವಿ, ಯಾಕಂದರೆ ನಾವು ಇದೇ ಊರವರು ಅಂತ ಹೇಳಿ ನಮ್ಮ ಮನೆಯವ್ರು ಹೇಳಿದರು. ಸಿಸ್ಟ್ರು ಹಾಗಾದರೆ ನೀವು ಬರ್ದ್ಕೊಟ್ಟು ಹೋಗಬೇಕು, ನಾವೇ ನಮ್ಮ ಸ್ವಂತ ಇಚ್ಛೆಯಿಂದ ಇಲ್ಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ತಿದ್ವಿ ಅಂತ ಹೇಳಿ ಬರ್ಕೊಟ್ಟು ಹೋಗ್ರಿ ಅಂತ ಹೇಳಿದ್ರು. ನಾವು ಬರ್ಕೊಟ್ಟು ಹೋಗೋಣ ಅಂತಾನೆ ನಮ್ಮ ಮನೆಯವರಿಗೆ ಒಪ್ಸಿದೆ. ಅಲ್ಲಿಂದ ಬರ್ದ್ಕೊಟ್ಟು ನಾವು ಮನೆಗೆ ಬಂದ್ವಿ. ಒಂದು 5 ಗಂಟೆ ಆಗಿತ್ತು. ಬಂದೊಳೆ ನಾನು ಬೆಳಗಿಂದ ಜ್ವರ ಬಂದಿತ್ತು ಅನ್ನೋದನ್ನು ಕೂಡ ಮರೆತು ಬೇಗನೆ ಬಂದು ಸ್ನಾನ ಮಾಡಿಕೊಂಡು ಸಣ್ಣ ಬಾಬಾರವರಿಗಾಗಿ ಒಂದು ಸಣ್ಣ ಸಣ್ಣ ಪುಟ್ಟ ಪುಟ್ಟ 4-5 ರೊಟ್ಟಿಯನ್ನ ಮಾಡಿದೆ. ತರದ ಚಟ್ನಿ ಪುಡಿ ಮಾಡಿ ಒಂದ್ ತರದ ಪಲ್ಯ ಮಾಡಿ ಸಾಯಂಕಾಲ ನಾನು ಆರತಿ ಸಮಯಕ್ಕೆ ಬಾಬಾರವರಿಗೆ ನೈವೇದ್ಯವನ್ನ ಮಾಡಿ ದೀಪಾರತಿಯನ್ನ ಮಾಡಿದೆ ಸ್ನೇಹಿತರೆ. ಮನಸ್ಸಿಗೆ ತುಂಬಾ ಅಂದ್ರೆ ತುಂಬಾ ನೆಮ್ಮದಿಯನ್ನ ಕೊಡ್ತು, ನನಗೆ ಸಂತೋಷವನ್ನ ಕೊಡ್ತು. ಎಲ್ಲೋ ಒಂದು ರೀತಿಯಲ್ಲಿ ಮನಸ್ಸಲ್ಲಿ ನನ್ಗೆ ಯಾವ ರೀತಿ ಆಲೋಚನೆ ಬಂತು ಗೊತ್ತಾ, ನನಗೆ ಹುಷಾರ್ ತಪ್ಪುತ್ತೆ ಅಂತ ಹೇಳಿ ಬಾಬಾರವರಿಗೆ ಗೊತ್ತಿತ್ತು. ನಾನು ಹುಷಾರ್ ತಪ್ಪಿ ಹಾಸಿಗೆ ಹಿಡಿಬಾರ್ದು ಅನ್ನೋ ಉದ್ದೇಶನೂ ಬಾಬಾರವರಿಗಿತ್ತು. ಹಾಗಾಗಿ ನನ್ನ ಮನಸ್ಸಲ್ಲಿ ಈ ರೀತಿಯ ಆಸೆಯನ್ನ ತುಂಬಿಸಿ ನಾನು ಆಸ್ಪತ್ರೆಗೆ ಹೋಗೋ ಹಾಗೂ ಮಾಡಿದ್ರು. ಅಲ್ಲಿಂದ ನಾನು ಆಸ್ಪತ್ರೆಯಿಂದ ಮನೆಗೆ ಬರುವ ತವಕವನ್ನ ಕೂಡ ಉಂಟು ಮಾಡಿದ್ರು. ಅಲ್ಲಿಂದ ಮನೆಗೆ ಬರುವಂತೆ ಮಾಡಿಕೊಂಡು ಈ ರೀತಿ ಸೇವೆ ಮಾಡೋದ್ರ ಮೂಲಕ, ಸೇವೆ ಮಾಡಿಸಿಕೊಳ್ಳುವುದರ ಮೂಲಕ ನನ್ನನ್ನು ಸಂಪೂರ್ಣವಾಗಿ ಹುಷಾರು ಮಾಡಿದ್ರು. ಬಾಬಾರವರ ಅನುಗ್ರಹ ಆಶೀರ್ವಾದ ಅಪಾರ ಅಂತ ಹೇಳಿ ಅವರಿಗೆ ಕೈ ಮುಗಿದು ನೆಮ್ಮದಿಯಾಗಿ ನಾನು ಕೂಡ ಊಟ ಮಾಡಿ ಮಲ್ಕೊಂಡೆ ಸ್ನೇಹಿತರೆ. ದಿನ ರಾತ್ರಿಯೇ ಬಾಬಾರವರು ನನ್ನ ಕನ್ಸಲ್ಲಿ ಬಂದು ಎರಡೂ ಕೈಗಳನ್ನ ಎತ್ತಿ ಆಶೀರ್ವಾದ ಮಾಡೋ ರೀತಿಯಲ್ಲಿ ನನಗೆ ಕನ್ಸಾಯ್ತು. ಆ ಕನ್ಸಲ್ಲಿ ನಾನು ಕೂಡ ಅಳ್ತಾ ಇದ್ದೀನಿ, ಅಂದ್ರೆ ಆನಂದ ಬಾಷ್ಪ, ನಗ್ತಾ ಇದ್ದೀನಿ, ಅಳ್ತಾ ಇದ್ದೀನಿ, ಎರಡೂ ಮಾಡ್ತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ನನಗೆ ಸಂತೋಷ ಕೂಡ ಆಗಿತ್ತು. ತಕ್ಷಣವೇ ನನಗೂ ಕೂಡ ಎಚ್ಚರ ಆಯ್ತು. ನಾನು ಕೂಡ ಹಾಸಿಗೆಯಲ್ಲಿ ಎದ್ದು ಕೂತ್ಕೊಂಡು ಬಾಬಾರವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸಿ, ಈ ಸೇವೆಯನ್ನ ಮಾಡಿಸ್ಕೊಂಡ್ರಲ್ಲ ಬಾಬಾ, ನೀವೆಷ್ಟು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಅಂತ ಹೇಳಿ ಮತ್ತೊಮ್ಮೆ ನೀವು ನನಗೆ ಸಾಬೀತು ಮಾಡಿ ತೋರಿಸಿದ್ರಿ. ಎಂದಿಗೂ ನಾನು ನಿಮ್ಮ ಪಾದಗಳಲ್ಲಿ ಸಮರ್ಪಣೆ ಶರಣಾಗಿದ್ದೀನಿ ಬಾಬಾ. ನನ್ನ ಕೈ ಹಿಡಿದು ನೀವು ಇದೇ ಥರ ನನ್ನ ಜೀವನದಲ್ಲಿ ನಡೆಸಬೇಕು ಮುಂದೆ ಮುಂದೆ ಅಂತೇಳಿ ನಾನು ಪ್ರಾರ್ಥನೆಯನ್ನ ಮಾಡಿಕೊಂಡು ಮಲ್ಕೊಂಡೆ ಸ್ನೇಹಿತರೆ. ನಂಗೆ ಬಹಳ ಅಂದರೆ ಬಹಳ ಸಂತೋಷ. ಈ ರೀತಿ ಪವಾಡಗಳನ್ನ ಬಾಬಾರವರು ಎಷ್ಟೋ ನಡೆಸಿದ್ದಾರೆ ಸ್ನೇಹಿತರೆ. ಹಾಗಾಗಿ ನನ್ನ ಉಸಿರಲ್ಲಿ ಬಾಬಾ ಬಾಬಾ ಅನ್ನುವ ನಾಮ ಸ್ಮರಣೆಯನ್ನೇ ಬೆರೆಸಿ ಉಸಿರಾಡ್ತೀನಿ ಸ್ನೇಹಿತರೆ. ಅಷ್ಟೊಂದು ನಾನು ಬಾಬಾರವರನ್ನ ನಂಬ್ತೀನಿ. ಹಾಗೆ ಬಾಬಾರವರನ್ನ ಪೂರ್ಣ ಪ್ರಮಾಣದಲ್ಲಿ ನಂಬಿ ಅವರ ಪಾದಗಳಲ್ಲಿ ಶರಣಾಗಿ ಸಮರ್ಪಣೆ ಆದರೂ ಕೂಡ ಎಷ್ಟೋ ಜನ ಇದ್ದಾರೆ ಸ್ನೇಹಿತರೆ, ಅಷ್ಟೇ ಒಳಿತನ್ನ ಕಾಣ್ತಾ ಇದ್ದಾರೆ. ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು, ದುಃಖಗಳು, ಕಷ್ಟಗಳು ಕಾಡ್ತಾ ಇರ್ತವೆ, ಇಲ್ಲ ಅಂತಲ್ಲ. ಅದಕ್ಕೆ ತಕ್ಷಣ ತಕ್ಷಣವೇ ಪರಿಹಾರವೂ ಸಿಗುತ್ತೆ. ಕರ್ಮ ಎಷ್ಟೇ ದೊಡ್ಡದಿರಲಿ, ಗುರುವಿನ ಪಾದವನ್ನ ಗಟ್ಟಿಯಾಗಿ ಹಿಡಿದಿದ್ದೀವಿ ಅಂದ್ರೆ ಅಂತಹ ಎಷ್ಟೇ ಕೆಟ್ಟ ಕರ್ಮಗಳಾದರೂ ಬಾಬಾರವರು ಅದಕ್ಕೊಂದು ಪರಿಹಾರವನ್ನು ಸೂಚಿಸ್ತಾರೆ. ಅದರ ಭಾರವನ್ನು ಅವರು ಹೊತ್ಕೊಂಡು ನಮ್ಮನ್ನ ಸುರಕ್ಷಿತವಾದ ದಡವನ್ನ ಸೇರಿಸೇ ಸೇರಿಸ್ತಾರೆ ಸ್ನೇಹಿತರೆ. ಆ ನಂಬಿಕೆ ನಿಮ್ಮಲ್ಲಿ ದೃಢವಾಗಿರ್ಲಿ, ಅದನ್ನೇ ವಿಶ್ವಾಸವಾಗಿ ಬಾಬಾ ಬದಲಾಯಿಸ್ತಾ ಹೋಗ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಹಾಗಾಗಿ ಬಾಬಾರವರಿಗೆ ಇಂತಹದ್ದೇ ನೈವೇದ್ಯ ಬೇಕು ಅಂತ ಏನಿಲ್ಲ. ನಾವು ಪ್ರೀತಿ, ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಏನ್ ಕೊಡ್ತೀವೋ ಅದನ್ನೇ ಅವರು ಜಾತಕ ಪಕ್ಷಿಯಂತೆ ಕಾಯ್ತಾ ಇರ್ತಾರೆ ಸ್ನೇಹಿತರೆ. ಹಾಗೆ ಕೆಲವೊಮ್ಮೆ ನಮ್ಮಿಂದ ಕೂಡ ನನಗೆ ಇಂಥದ್ದೇ ಬೇಕು ಅಂತೇಳಿ ಹಠ ಮಾಡಿ ಕೂಡ ಕನ್ಸಲ್ಲಿ ಬಂದು ಹೇಳಿ ಮಾಡಿಸ್ಕೊಂಡು ಕೂಡ ನೈವೇದ್ಯವನ್ನ ಸ್ವೀಕರಿಸ್ತಾರೆ ಸ್ನೇಹಿತರೆ. ಇದು ಯಾವ ರೀತಿ ಅಂದ್ರೆ ಅವರವರ ಭಕ್ತಿಯ ಭಾವಕ್ಕೆ, ಸಮರ್ಪಣೆಯ ಭಾವಕ್ಕೆ ಬಿಟ್ಟಿದ್ದು ಸ್ನೇಹಿತರೆ.
ಹಾಗಾಗಿ ನೀವು ಕೂಡ ಬಾಬಾರವರಿಗೆ ಯಾವುದಾದ್ರೂ ಸೇವೆಯನ್ನ ಮಾಡಬೇಕು, ನೈವೇದ್ಯವನ್ನು ಮಾಡಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಿ ಅಂದ್ರೆ ಖಂಡಿತ ಬಾಬಾರವರು ಅದರ ನಿರೀಕ್ಷೆಯಲ್ಲಿ ಇರ್ತಾರೆ. ಹಾಗಾಗಿ ಆ ಸೇವೆಯನ್ನ ಮಾಡ್ರಿ, ಒಳ್ಳೇದಾಗತ್ತೆ. ನೀವು ಬಾಬಾರವರು ನಿಮಗೂ ಕೂಡ ಕನಸಲ್ಲಿ ಬಂದು ಆಶೀರ್ವಾದ ಮಾಡ್ತಾರೆ. ಹಾಗೆ ಯಾವುದಾದ್ರೂ ನಿಮ್ದು ಕೈಗೂಡದ ಕೆಲಸವಿದ್ರೆ ಅದನ್ನ ಕೈಗೂಡಿಸಿ ಕೊಡ್ತಾರೆ ಸ್ನೇಹಿತರೆ. ಈ ರೀತಿ ನೈವೇದ್ಯವನ್ನ ಸ್ವೀಕರಿಸುವ ಮೂಲಕ ನಮ್ಮ ಪ್ರಾರಬ್ಧ ಕರ್ಮವನ್ನ ಕಳೆದು ನಮಗೆ ಉನ್ನತಿಯನ್ನ ಕೊಡ್ತಾರೆ. ಹಾಗೆ ಯಾವುದಾದ್ರೂ ಕೈಗೂಡದ ಕೆಲಸ ಬಹಳ ದಿನದಿಂದ ನಮಗೊಂದು ಕನಸಿದೆ, ಅದು ಕೈಗೂಡ್ತಾ ಇಲ್ಲ ಅಂದ್ರೆ ಅದನ್ನ ಈ ರೀತಿಯ ನೈವೇದ್ಯವನ್ನು ಸ್ವೀಕರಿಸುವುದರ ಮೂಲಕ
ಅದರಲ್ಲಿ ಅಡ್ಡಿ ಆತಂಕಗಳನ್ನು ಉಂಟು ಮಾಡುತ್ತಿರುವ ದೋಷಗಳನ್ನ ದೂರ ಮಾಡಿ
ಪರಿಪೂರ್ಣಗೊಳಿಸಿ ಕೊಡ್ತಾರೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಅಂದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.